ಈಗ ಆಡ್ಸ್ಕೊತೀನಿ.
ಹಾಯ್ ವೀಕ್ಷಕರೇ, ಇವತ್ತು ನಾವು ಬೋಟಿ ಬಿರಿಯಾನಿ ಮಾಡ್ತಾಯಿದ್ದೀವಿ. ಈ ಬೋಟಿ ಬಿರಿಯಾನಿ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಬೋಟಿ. ಈ ಬೋಟಿನ ನಾನು ತೊಳೆದು ಬೇಯಿಸಿರೋ ಬೋಟಿ. ಇದಿಷ್ಟು ಆಡಿಸ್ಕೊಳ್ಳೋಕ್ಕೆ ಬೇಕಾಗಿರೋ ಸಾಮಾನು: ಪುದೀನ, ಪಾಲಕ್, ಮೆಂತೆ ಮೆಂತ್ಯ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ನಾವು ಮಿಕ್ಸಿಲಿ ರುಬ್ಕೋಬೇಕು. ಒಗ್ಗರಣೆಗೆ ಈರುಳ್ಳಿ, ಮೆಂತ್ಯ ಸೊಪ್ಪು, ಪಲಾವ್ ಎಲೆ, ಟೊಮೊಟೊ ಇದಿಷ್ಟನ್ನು ನಾವು ಒಗ್ಗರಣೆಗೆ ಹಾಕೊಳ್ಳೋ ಪದಾರ್ಥಗಳು. ಬನ್ನಿ ಈಗ ಮಾಡೋಣ. ಈ ಕುಕ್ಕರ್ಗೆ ಐವತ್ತು ಗ್ರಾಮ್ ಎಣ್ಣೆ ಹಾಕಬೇಕು. ನೋಡಿದ್ರಲ್ಲ, ಐವತ್ತು ಗ್ರಾಮ್ ಎಣ್ಣೆ ಹಾಕಿದ್ದೀನಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಬಿಸಿ ಆದಮೇಲೆ, ಈಗ ಎಣ್ಣೆ ಕಾಯ್ದಿದೆ, ಅದಕ್ಕೆ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಈರುಳ್ಳಿ, ಇದು ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಇದಕ್ಕೆ ನಾವು ಈಗಲೇ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಇದಕ್ಕೆ ಈಗ ಬೋಟಿ ಹಾಕಬೇಕು. ಇದಕ್ಕೆ ಒಂದು ಸ್ವಲ್ಪ ಮೆಣಸು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಈಗ ಟೊಮೊಟೊ ಹಾಕ್ತಾಯಿದ್ದೀನಿ.
ಇದೊಂದು ಹತ್ತು ನಿಮಿಷ ಇದೇ ಥರ ಬೇಯಬೇಕು. ಟೊಮೊಟೊ ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ನಾವು ಆಡಿಸ್ಕೊಂಡಿದ್ದೀವಲ್ಲ ಆ ಖಾರನ ಇದಕ್ಕೆ ಹಾಕೋಣ. ಹತ್ತು ನಿಮಿಷ ಆಗಿದೆ. ಈಗ ನಾವು ಆಡಿಸ್ಕೊಂಡಿದ್ವಲ್ಲ ಆ ಮಿಶ್ರಣವನ್ನು ಇದಕ್ಕೆ ಹಾಕೋಣ. ಇದು ಆಡಿಸ್ಕೊಂಡಿರೋದು ನೋಡಿ, ಎಷ್ಟು ಎಲ್ಲ ಸೊಪ್ಪು ಹಾಕಿರೋದ್ರಿಂದ ಎಷ್ಟು ಹಸ್ರಾಗಿ ಬಂದಿದೆ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಈಗ ಒಂದು ಆರು ವಿಷಲ್ ಕೂಗಿಸ್ಕೊತೀನಿ, ಯಾಕಂದರೆ ಬೋಟಿ ಬೇಯಬೇಕಲ್ವಾ, ಹಾಗಾಗಿ ಒಂದು ಆರು ವಿಷಲ್ ಒಡ್ಸಿದ್ಮೇಲೆ ತೋರಿಸ್ತೀನಿ ಬನ್ನಿ ಹೇಗಿರುತ್ತೆ ಅಂತ. ಸಾರಿ ಫ್ರೆಂಡ್ಸ್, ಇದಕ್ಕೆ ಉಪ್ಪೇ ಹಾಕಿಲ್ಲ ನಾನು. ಈಗ ಇದಕ್ಕೆ ಬೇಕಾದ ಆದಷ್ಟು ಉಪ್ಪು ಹಾಕಿದ್ದೀನಿ. ಇದು ಉಪ್ಪು ಹಾಕಿ ಮಳ್ತಾ ಇರೋದ್ರಿಂದ ಈಗ ನಾನು ಇದಕ್ಕೆ ಕ್ಲೋಸ್ ಮಾಡಿ ಒಂದು ಆರು ನೋಡಿ ಫ್ರೆಂಡ್ಸ್, ಆರು ವಿಷಲ್ ಮಾಡಿಸಿದ್ಮೇಲೆ ಯಾವ ಥರ ಬಂದಿದೆ. ಬೋಟಿ ತುಂಬ ಚೆನ್ನಾಗಿ ಬೆಂದಿದೆ, ಒಳ್ಳೆ ಗ್ರೇವಿ ಗ್ರೇವಿ ಥರ ಆಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅಕ್ಕಿ ಹಾಕೋಣ ಫ್ರೆಂಡ್ಸ್. ಇದಕ್ಕೆ ಈಗ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾವು ಹಾಕೊಳ್ಳೋಣ. ಈಗ ನಾನು ಮಾಡ್ತಾ ಇರೋದಕ್ಕೆ ಇಷ್ಟು ನೀರು ಸಾಕು ಅನ್ನಿಸ್ತಿದೆ ನನಗೆ, ಅದಕ್ಕೆ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ನೀವು ಎಷ್ಟು ಬೇಕೋ ಎಷ್ಟು ಮಾ ಎಷ್ಟು ಕ್ವಾಂಟಿಟಿಲಿ ಮಾಡ್ತೀರೋ ಅಷ್ಟನ್ನು ಹಾಕ್ಕೊಳ್ಳಿ. ಇದೊಂದು ಸ್ವಲ್ಪ ಮಳ್ಳದ ಮೇಲೆ ಅಕ್ಕಿ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಮಳ್ತಾ ಇದೆ. ಇವಾಗ ನಾನು ಅಕ್ಕಿ ಹಾಕ್ಕೊತೀನಿ. ಅಕ್ಕಿನ ತೊಳೆದು ಒಂದೆರಡು ಸಲ ವಾಶ್ ಮಾಡಿ ಹಾಕೋತಾ ಇದ್ದೀನಿ.
ಇದೊಂದು ಸ್ವಲ್ಪ ಮಳ್ಳದ ಮೇಲೆ ಒಂದು ವಿಷಲ್ ಕೂಗಿಸ್ತೀನಿ, ಒಂದು ವಿಷಲ್ ಸಾಕು. ನೋಡಿ ಫ್ರೆಂಡ್ಸ್, ಈಗ ತೆಗ್ದಿದ್ದೀವಿ, ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ಈಗ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಬೇಕು.
ಅಧರ್ಮ ತಾಂಡವ ಆಡಿದಾಗ, ದುಷ್ಟತನ ಜಾಸ್ತಿ ಆದಾಗ ಒಳ್ಳೆಯವರ ರಕ್ಷಣೆಗಾಗಿ ದುಷ್ಟರನ್ನ ನಾಶ ಮಾಡಕ್ಕೆ ನಾನು ಮತ್ತೆ ಮತ್ತೆ.
ಸ್ಪೂನ್ ತಗೋಬಾನ. ಹ್ಞೂ, ಆಯಿತಾ?
ಅಮ್ಮ, ಅಡಿಗೆ ಯಾರು ಮಾಡಿರೋದು?